ಅವೈಜ್ಞಾನಿಕ ರಸ್ತೆ ನಿರ್ಮಾಣಕ್ಕೆ ವ್ಯಕ್ತಿಯ ದುರಂತ ಸಾವು. ಎಸ್ ವೀಕ್ಷಕರೇ, ಅಫ್ಜಲ್ಪುರ ತಾಲೂಕಿನ ಬಳೂರಿ ಗ್ರಾಮದ ಬೈಪಾಸ್ ರಸ್ತೆ ನಿರ್ಮಾಣ ಮಾಡುತ್ತಿರುವ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಯೋಜನೆಬದ್ಧವಾದ ರಸ್ತೆ ನಿರ್ಮಾಣ ಮಾಡದೆ ಬಳೂರಿ ಗ್ರಾಮದಿಂದ ಹೀರು ನಾಯಕ್ ತಂಡ ಜೇವರ್ಗಿ ನಂದರಗಿ ಗ್ರಾಮಕ್ಕೆ ಹೋಗಲು ಈ ಬೈಪಾಸ್ ರಸ್ತೆಯ ಮಧ್ಯೆ ಹಾದು ಹೋದ ಕಾರಣ ಬೈಪಾಸ್ ರಸ್ತೆ ನಿರ್ಮಾಣ ಮಾಡುತ್ತಿರುವ ಸಂದರ್ಭದಲ್ಲಿ ಯೋಜನೆಬದ್ಧವಾದ ಕಾಮಗಾರಿ ಮಾಡದ ಕಾರಣ ಈ ಹಿಂದೆ ಎತ್ತಿನ ಬಂಡಿ ಬಿದ್ದಿರುವ ಘಟನೆಯ ಕುರಿತು ತುಕಾರಾಂ ಕರೇಲಿ ಎಂಬುವ ಬಳೂರಿ ಗ್ರಾಮಸ್ಥನು ಬೈಪಾಸ್ ರಸ್ತೆಗೆ ಸಂಬಂಧಪಟ್ಟ ಅಧಿಕಾರಿ ಮತ್ತು ಅಭಿಯಂತರಿಗೆ ತಾಲೂಕಿನಿಂದ ಹಿಡಿದು ಜಿಲ್ಲೆಯ ಜಿಲ್ಲಾ ಅಧಿಕಾರಿಗಳಿಗೂ ಕೂಡ ಅರ್ಜಿ ನೀಡಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಹಾಗಾಗಿ ದುರಂತವೇನೆಂದರೆ ನಿನ್ನೆ ಬಸವರಾಜ್ ಪುಂಡ್ಲಿಕ್ ಎಂಬುವ ವ್ಯಕ್ತಿಯು ತನ್ನ ಟ್ರ್ಯಾಕ್ಟರ್ನಲ್ಲಿ ಕಲ್ಲು ತುಂಬಿಕೊಂಡು ಬರುತ್ತಿರುವ ಸಂದರ್ಭದಲ್ಲಿ ಅವೈಜ್ಞಾನಿಕ ರಸ್ತೆ ನಿರ್ಮಾಣದ ಕಾರಣ ಅಪಘಾತ ಸಂಭವಿಸಿ ಸಾವನ್ನಪ್ಪಿದ್ದಾನೆ. ಈ ಕುರಿತು ಅಫ್ಜಲ್ಪುರ ತಾಲೂಕಿನ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕೆಲವು ಅಫ್ಜಲ್ಪುರ ತಾಲೂಕಿನ ಮಾಧ್ಯಮಗಳು ಅಪಘಾತ ಕುರಿತು ಸುದ್ದಿ ಪ್ರಕಟಿಸಿದವು. ಟ್ರ್ಯಾಕ್ಟರ್ನಲ್ಲಿ ಕಲ್ಲು ಹೆಚ್ಚು ತುಂಬಿದ್ದಾನೆ ಅನ್ನುವ ಬರವಣಿಗೆ ಇದಾವೆ ಹೊರತು ಅಲ್ಲಿಯ ಅವೈಜ್ಞಾನಿಕ ರಸ್ತೆ ನಿರ್ಮಾಣದ ಕುರಿತು ಸುದ್ದಿ ಬಿತ್ತರಿಸದೇ ಇರುವುದು ದುರಂತವಲ್ಲದೆ ಇನ್ನೇನೋ. ಅದೇನೇ ಇರಲಿ, ಈ ಅವೈಜ್ಞಾನಿಕ ರಸ್ತೆ ನಿರ್ಮಾಣ ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಅಪಘಾತದಲ್ಲಿ ಬಸವರಾಜ್ ಪುಂಡ್ಲಿಕ್ ಸಾವನ್ನಪ್ಪಿದ್ದು ದುರಂತ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ವೈಜ್ಞಾನಿಕವಾದ ರಸ್ತೆ ನಿರ್ಮಾಣ ಮಾಡಲಿ ಎಂಬುದೇ ಉದಂತ ನ್ಯೂಸ್ನ ಕಳಕಳಿ.
ದೋನ್ಶೆ ಇದು ಹೊಡಿತಾರೆ ಸರ.
ಇಲ್ಲಿ ಆಕ್ಚುಲಿ ಬ್ರಿಡ್ಜ್ ಆಗ್ಬೇಕ್ರಿ.
ಮತ್ತು ಬ್ರಿಜ್ ಆಯ್ತಪ್ಪ, ನಾವು ಆಕ್ಸಿಡೆಂಟ್ ಆಗಿ ಊಟ ಖಲಾಸಿ ಆಗ್ತಾರೆ, ದಿನ ಒಂದೊಂದು ಖಲಾಸ್ ಆಗ್ತಾರೆ ಸರ್ ಅವು. ರೋಡಿನ ವ್ಯವಸ್ಥೆ ಇಲ್ರಿ. ಆಯಿತು, ವಾಲ್ ವಾಲ್.
ಸರ್, ನಾ ಗುಡ್ಡಾಡಿಗಿದ್ದೇನೆ ಉದಂತ ನ್ಯೂಸ್ ಸರ್. ಅದು ಬೈಪಾಸ್ ರೋಡ್ ವೈಜ್ಞಾನಿಕ ವಿರುದ್ಧ ನೀವು ತಾವು ದೂರೇನೋ ಕೊಟ್ರಿ ಅಂತ ಕೇಳ್ಪಟ್ಟೇನಿ.
ಹೌದು ಹೌದು ಕೊಟ್ಟಿದ್ವಿ.
ಸರ್, ಅದು ಏನ್ ಯಾವ ಕಾರಣಕ್ಕಾಗಿ ನೀವು ಅರ್ಜಿ ಕೊಟ್ಟಿದ್ರಿ ಅದು?
ಅದು ಬೈಪಾಸ್ ತೊಂದರೆ ಆತು, ನಾಳೆ ಆಕ್ಸಿಡೆಂಟ್ ಆತಂತ ಕೊಟ್ಟಿದ್ದವ್ರಿ.
ನೀವು ಅರ್ಜಿ ಯಾರಿಗೆ ಕೊಟ್ರಿ ಸರ್?
ರೈತರಿಗೆ ಟೀಚರ್ ಕೊಟ್ಟಿದ್ದವು, ತಹಸೀಲ್ದಾರ್ ಕೊಟ್ಟಿದ್ದವು, ಈಗ ಕೊಟ್ಟಿದ್ದೆ, ಪಿ ಡಬ್ಲ್ಯೂ ಅವ್ರು ಕೊಟ್ಟಿದ್ರು.
ಹಾ, ಇದು ಎಷ್ಟ್ ತಿಂಗಳ ಹಿಂದೆ ಕೊಟ್ರಿ ಸರ್?
ಎರಡೂವರೆ ತಿಂಗಳ ಐತ್ರಿ ಈಗ.
ಈಗ ನಿಮ್ಮ ಅರ್ಜಿಗೆ ಅವ್ರ ಏನ್ ಸ್ಪಂದಿಸ್ಯಾರ ಏನ್ ಇಲ್ರಿ?
ಯಾರು
ಅಲ್ಲ ಸರ್, ಈಗ ನೀವು ಲೆಟರ್ ಕೊಟ್ಟಿದ್ರಿ ಮುಂಜಾಗ್ರತವಾಗಿ ಏನೋ ಈ ತರ ಅಪಘಾತ ಆಗ್ಬೋದು, ಇದು ವೈಜ್ಞಾನಿಕವಾಗಿ ಮಾಡ್ರಿ ಅಂತ ನೀವು ಕೊಟ್ಟಿರಿ. ಈಗ ನಿಮ್ಮೊಂದಲ್ಲಿ ಇದು ಆಗ್ಯದಲ್ಲ ಸರ್ ಅದು.
ಹೇಳಿದ ಹೇಳಿದ ಇಲ್ಲ ಹೇಳಿದವ್ರಿ ಅವ್ರು ಹೇಳಿ ಮತ್ತೆ ಪಿ ಡಬ್ಲ್ಯೂ ಮಾತಾಡಿದ್ರು, ಜೈ ಸಂಗಟ ಮಾತಾಡಿದವ್ರಿ. ಆಧಾರ್ ಇಮ್ಮಿಡಿಯೇಟ್ಲಿ ಮಾಡ್ರಿ ಇ ಡಬ್ಲ್ಯೂ ಅವ್ರಿಗೆ ಹೇಳಿದವ್ರಿ.
ಯಾರದಾರಿ ಜೈ ಸರ್ ಯಾರಿದ್ರಿ?
ಜೈ ಆ ಜೈ ಸರ್ ಅವ್ರಿಗೆ ಹೋಗತ್ತ ಮಾಡ್ತವ್ರಿ ತಂದಾರಿ, ಅದು ಮಾಡಕ್ ತಯಾರಿಲ್ಲ.
ಅಲ್ಲ, ಪಿ ಡಬ್ಲ್ಯೂ ಡಿ ಅಂದ್ರೆ ಯಾರಿಗೆ? ಬೇರೆದವ್ರಿಗೆ ಹೇಳಿದ್ರಿ, ಲಕ್ಷ್ಮೀಕಾಂತ್ ಬೇರೆದವ್ರಿಗೆ ಹೇಳಿರಿ.
ಲೋಕ ಹಾ ಲೋಕೋಪಯೋಗ ಬರ್ತಾರ ಮೊದಲು ಎತ್ತಿನ ಬಂಡಿ ಬಿದ್ದಿತ್ರಿ.
ಎತ್ತಿನ ಬಂಡಿ ಬಿದ್ದಿತ್ತು.
ಹೌದ್ರಿ, ಮೊದಲು ಎತ್ತಿನ ಬಂಡಿ.
ಅದು ಯಾರ್ದು ಸರ್? ಎತ್ತಿನ ಬಂಡಿ ಯಾರ್ದು ಬಿದ್ದಿತ್ರಿ?
ಹಾ, ಇಲ್ಲ ಒಬ್ರು ಸಿಂಧೂರ್ ಅವ್ರು ಬಿದ್ದಿದ್ರ, ಅದು ಗೊತ್ತಿಲ್ಲ, ಬಟ್ ಬಿದ್ದಿತ್ತು.
ಹಾ ಹಾ ಹಾ.
ಅದು ಬೀಳನೆ ಕಂಪ್ಲೇಂಟ್ ಕೊಟ್ಟು ನಾನು ಈ ತರ ಈಗ ಇಮ್ಮಿಡಿಯೇಟ್ಲಿ ಮಾಡ್ರಿ ಹೇಳ್ದವ್ರಿ. ಅವ್ರು ಹೇಳತ್ತಾರ ಒಂದ್ ಬಂದವ್ರ ತಕ್ರ ಒಂದ್ ಬಸ್ ತಕ್ರ ಯಾವ್ದಾರ ರೋಡ ರೋಡಿನ ಹಾಕ್ತಾರ, ಮತ್ತೊಬ್ರಿಗೆ ಯಾಕೆ ಪ್ರಾಬ್ಲಮ್ ರೀ ಈಗ ಅಂತ ಹೇಳಿ ನಾನು.
ಅದು ರೋಡ್ ಏನು ಗುಣಮಟ್ಟದ ಆಗ್ಯದ ಹೆಂಗ್ ಸರ್ ರೋಡ್?
ಕಪ್ಪೆ ಕಾಮಗಾರಿ ಆಗ್ಯಾವ ಒಟ್ಟು.
ಯಾಕಲ್ಲ ಸರ್, ಅದು ನ್ಯೂಸಿಗೆ ಬೇಕಾಯ್ತು ಸರ್, ಅದಕ್ಕಾಗಿ ಇದು ಮಾಡಿದೆ.
ಏನ್?
ಮಾತಾಡ್ತೀನಿ ಸರ್ ನಾನು.
Okay okay.